ದೆಹಲಿ ಕಾರು ಬಾಂಬ್ ಸ್ಫೋಟದ ಭೀಕರ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ ಆಗಿದೆ. ಸ್ಫೋಟದ ಭೀಕರತೆ ಹೇಗಿತ್ತು ಅಂತಂದ್ರೆ ದಿಕ್ಕಾಪಾಲಾಗಿ ಓಡ್ಬಿಟ್ಟಿದ್ರು ಜನ. ಭೀಕರ ಸ್ಫೋಟದ ಬೆನ್ನಲ್ಲೇ ನಡುಗಿದೆ ಇಡೀ ಮಾರ್ಕೆಟ್. ಅಂದ್ರೆ ನಾರ್ಮಲ್ ಆಗಿ ಪಾಪ ಮಾರ್ಕೆಟಿಗಂತೆಲ್ಲ ಬಂದಿದ್ರು. ಸೋಮವಾರ ಬೇರೆ ಆಗಿತ್ತು, ಆರೂವರೆಯಿಂದ ಏಳು ಗಂಟೆ ಅಂತ ಹೇಳಿದ್ರೆ ಕೆಲಸ ಮುಗಿಸ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಮನೆಗೆ ಹೋಗೋರು ಅಥವಾ ಆ ಟೈಮಿಂಗ್ಸಲ್ಲಿ ಟೈಮ್ ಇರುತ್ತೆ ಅಂತ ಮಾರ್ಕೆಟಿಗೆ ಬಂದವರು, ಈ ಥರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲೇ ಜನ ಇದ್ರು. ಯಾರು ಕೂಡ ಭಾವಿಸಿರ್ಲಿಲ್ಲ ಈ ಥರದೊಂದು ಘಟನೆ ನಡೆಯುತ್ತೆ ಅಂತ. ಯಾವಾಗ ಶಬ್ದ ಕೇಳ್ತೋ ಜೋರಾಗಿ, ಕೆಲವರು ಸಿಲಿಂಡರ್ ಸ್ಫೋಟ ಆಗಿದೆ ಅಂತ ಅನ್ಕೊಂಡಿದ್ದಾರೆ, ಕೆಲವರು ಇ ವಿ ಕಾರು ಅಥವಾ ಇ ವಿ ಆಟೋ ಏನೋ ಬ್ಲಾಸ್ಟ್ ಆಗಿದೆ ಅಂತ ಅನ್ಕೊಂಡಿದ್ದಾರೆ, ಕೆಲವರು ಬಾಂಬ್ ಹಾಕ್ಬಿಟ್ಟಿದ್ದಾರೆ ಅಂತ ಅನ್ಕೊಂಡಿದ್ದಾರೆ, ಕೆಲವರು ಅಟ್ಯಾಕ್ ಆಗ್ಬಿಟ್ಟಿದೆ ಅಂತ ಅನ್ಕೊಂಡಿದ್ದಾರೆ. ಎದ್ನೋ ಬಿದ್ನೋ ಅಂತ ಓಡೋದಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ಏನಾಗಿದೆ ಅನ್ನೋದೇ ಇವ್ರುಗಳಿಗೆ ಗೊತ್ತಾಗಿಲ್ಲ ಪಾಪ. ಎಲ್ಲ ಆಘಾತಕ್ಕೊಳಗಾಗಿರೋದು, ಏನ್ ನಡೀತು ಅನ್ನೋದು ಗೊತ್ತಾಗ್ದೇನೆ ಓಡೋದಕ್ಕೆ ಶುರು ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಲ್ಲ, ಇದು ದೆಹಲಿ ಮಾರ್ಕೆಟ್ನ ಚಿತ್ರಣ. ಒಮ್ಮೆಲೆ ಸೌಂಡ್ ಬಂದ್ಬಿಡುತ್ತೆ, ಎಲ್ಲೆಲ್ಲಿದ್ರು ಅಲ್ಲಲ್ಲಿಂದಾನೆ ಹಂಗಂಗೆನೆ ಓಡೋದಕ್ಕೆ ಶುರು ಮಾಡ್ಬಿಡ್ತಾರೆ. ಕೆಲವ್ರಿಗೆ ಪಾಪ ಗೊತ್ತೇ ಆಗಿಲ್ಲ ಇದು ಏನು ಭೂಕಂಪನೋ ಅಥವಾ ಏನಾದ್ರು ಬಾಂಬ್ ಗೀಮ್ ಬಿತ್ತೋ ಅಥವಾ ಏನಾದ್ರು ಬ್ಲಾಸ್ಟ್ ಆಯ್ತೋ ಏನು ಎತ್ತ ಯಾವುದನ್ನು ಕೂಡ ಹೆದರ್ಕೊಂಡ್ಬಿಡ್ತಾರೆ. ಎಲ್ಲ ಸಡನ್ನಾಗಿ ಓಡೋದಕ್ಕೆ ಶುರು ಮಾಡ್ತಾರೆ, ಕಿರ್ಚೋದೆಲ್ಲ ಕೇಳಿಸೋದಕ್ಕೆ ಶುರು ಆಗತ್ತೆ. ಯಾಕಂದರೆ ಈ ಸ್ಫೋಟ ಆಗಿ ಎಷ್ಟೋ ದೂರದವರೆಗೂ ಸೌಂಡ್ ಕೇಳಿದೆ ಅಂತ ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ರು. ಭೂಮಿಯೆಲ್ಲ ನಡುಗೋಯ್ತೇನೋ, ಭೂಮಿನೇ ಪೀಸ್ ಪೀಸ್ ಆಗೋಯ್ತೇನೋ ಅನ್ನೋ ರೀತಿಯಲ್ಲಿತ್ತು ಆ ಸ್ಫೋಟ ಅನ್ನೋದನ್ನು ಕೆಲವರು ಹೇಳ್ತಾ ಇದ್ರು. ಇನ್ನು ಕಣ್ಣೆದುರೇ ಕೆಲವರು ಸುಟ್ಟು ಕರಕಲ ಆಗೋದ್ರು, ಮಾನವನ ದೇಹವೇ ಛಿದ್ರ ಛಿದ್ರ ಆಗೋಯ್ತು, ಆ ರೀತಿಯಾದಂಥ ಸ್ಫೋಟ ಅಲ್ಲಿ ಸಂಭವಿಸ್ತು ಅನ್ನೋದನ್ನ ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ರು. ಇವ್ರುಗಳು ಮಾರ್ಕೆಟ್ ಒಳಗಡೆ ಇದ್ರಲ್ಲ, ಹೊರಗಡೆ ಏನಾಗಿದೆ ಅನ್ನೋದು ಗೊತ್ತಾಗಿಲ್ಲ. ಹಾಗಾಗಿ ಸೌಂಡ್ ಕೇಳ್ತಾ ಇದ್ದ ಹಾಗೇನೆ ದಿಕ್ಕಾಪಾಲಾಗಿ ಎಲ್ರೂ ಓಡೋದಕ್ಕೆ ಶುರು ಮಾಡಿದ್ದಾರೆ. ಕೆಲವು ಹೊತ್ತುಗಳ ಕಾಲ ಆತಂಕದ ವಾತಾವರಣ ಅಲ್ಲಿ ನಿರ್ಮಾಣ ಆಗಿತ್ತು. ಹೊರಗಡೆ ಬಂದ ಮೇಲೆ ಗೊತ್ತಾಗಿದ್ದು ಕಾರ್ನಲ್ಲಿ ಒಂದು ಸ್ಫೋಟ ಆಗಿದೆ, ಇದರಿಂದ ಒಂಬತ್ತು ಮಂದಿ ಸಾವನ್ನಪ್ಪಿದ್ದಾರೆ, ಹಲವರಿಗೆ ಗಾಯ ಆಗಿದೆ ಅನ್ನೋದು ಗೊತ್ತಾಗಿದ್ದು ಆ ನಂತರವೇ. ಇದು ಸಿ ಸಿ ಟಿವಿಯ ವಿಜುವಲ್ಸ್. ಪಾಪ ನಾರ್ಮಲ್ ಆಗಿ ಎಲ್ಲ ವ್ಯಾಪಾರ ವಹಿವಾಟಿಗೆ ಅಂತ ಬಂದವರು, ಶಾಪಿಂಗಿಗೆ ಅಂತ ಬಂದವರು, ತಮ್ಮ ಪಾಡಿಗೆ ತಾವು ಕೆಲಸ ಮುಗಿಸ್ಕೊಂಡು ಬಂದವರು ಈ ಶಬ್ದ ಕೇಳ್ತಾ ಇದ್ದ ಹಾಗೇನೆ ಓಡೋದಕ್ಕೆ ಶುರು ಮಾಡಿದ್ದಾರೆ. ಇತ್ತೀಚೆಗೆ ಯಾವುದಾದ್ರೂ ಶಬ್ದ ಕೇಳ್ತು ಅಂತಂದ್ರೆ ಅದು ಬಾಂಬ್ ಬ್ಲಾಸ್ಟ್ ಏನೋ ಅನ್ನುವಷ್ಟರ ಮಟ್ಟಿಗೆ ಭಯ ಅನ್ನೋದು ಇದೆ. ಯಾಕಂದ್ರೆ ಕೆಲವೊಂದಷ್ಟು ಅಟ್ಯಾಕ್ಸ್ಗಳಾಗಿರುವಂಥ ಹಿನ್ನೆಲೆಯಲ್ಲಿ ಮತ್ತೆ ಸುಳಿವು ಕೂಡ ಇತ್ತು. ಗುಪ್ತಚರ ಇಲಾಖೆ ಎಚ್ಚರಿಕೆಯನ್ನ ನೀಡ್ತಾ ಇದೆ ನೀಡ್ತಾ ಇದೆ ಅನ್ನೋದ್ರ ಬಗ್ಗೆ ವರದಿಯೂ ಕೂಡ ಆಗ್ತಾ ಇತ್ತು.